ಎಲ್ಲರಿಗೂ ನಮಸ್ಕಾರ. ಮಾನ್ಯ ಬೆಳಗಾವಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನು ನಾನು ನೋಡಿದ್ದೀನಿ. ಕರ್ತವ್ಯಕ್ಕೆ ಧಕ್ಕೆ ಪಡಿಸಿದರೆ ಅವರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳಿ ಏನು ಮಾತು ಹೇಳಿದ್ದಾರೆ, ನಾನು ಕಾನೂನನ್ನು ಬಲ್ಲವನು, ಅದನ್ನು ಒಪ್ಕೊಳ್ತಾನೆ. ಆದರೆ ಪೊಲೀಸ್ ಅಧಿಕಾರಿಗಳಿಂದನೇ ಏನು ಶೋಷಣೆ ಆಗ್ತಾ ಇದೆ, ಇವುಗಳ ಬಗ್ಗೆ ಪ್ರತಿಭಟಿಸುವಂಥದ್ದು ನಮ್ಮ ಹಕ್ಕು. ಹಾಗಾಗಿ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನೇ ಮಾಡ್ತಾ ಇದ್ದೇವೆ. ತಮಗೆ ನೀಡಿರುವಂತಹ ಅರ್ಜಿಯಲ್ಲಿ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೀಡಿರುವಂತಹ ಅರ್ಜಿಯಲ್ಲಿ ಪ್ರತಿಭಟನೆ ಅಂತ ಹೇಳಿ ಸ್ಪಷ್ಟವಾಗಿ ನಾನು ಉಲ್ಲೇಖವನ್ನ ಮಾಡಿದ್ದೇನೆ. ಹಾಗಾಗಿ ಇದಕ್ಕೆ ಪ್ರತಿಭಟಿಸುವಂತಹ ನಮ್ಮ ಹಕ್ಕನ್ನ ತಡೆಯುವಂತಹ ಪ್ರಯತ್ನ ಅದು ಯಾರಿಂದಲೂ ಆಗಬಾರದು ಅಂತ ಹೇಳಿ ಬಹಳ ಸೌಜನ್ಯಯುತವಾಗಿ ನಾನು ಹೇಳ್ತಾ ಇದ್ದೇನೆ. ಎರಡನೇದು, ಒಂದೆರಡಲ್ಲ ಇಂತಹ ಉದಾಹರಣೆಗಳು. ನಾನು ಕೇವಲ ಒಂದು ಪ್ರಕರಣ ಅಲ್ಲ, ನಾಳೆ ನೀವು ನೋಡಿ 100 ಜನ ಬಂದು ತಮಗಾಗಿರೋ ನೋವನ್ನ ಹೇಳ್ಕೊಳ್ಳೋರಿದ್ದಾರೆ. ನಾನು ನೇರವಾಗಿ ಈ ಹಿಂದೆ 10 ಪ್ರಕರಣಗಳಲ್ಲಿ ಈ ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಇದರಲ್ಲಿ ಯಾಕಪ್ಪ ಇಷ್ಟು ದುಡ್ಡು ಕೇಳ್ತಾ ಇದೀಯಾ ಅಂತ ಹೇಳಿ ನೇರವಾಗಿ ಹೇಳಿದ್ದೀನಿ. ಕಾಲ್ ರೆಕಾರ್ಡ್ ಇದ್ರೆ ತೆಗೆದು ಕೇಳಿ. ಸೊ ಇಷ್ಟೆಲ್ಲ ಹಗರಣಗಳು ನಡೀತಾ ಇದ್ದಾಗ, ಜನಸಾಮಾನ್ಯನಿಗೆ ಒಂದು ಸ್ಟೇಷನ್ ಅಧಿಕಾರಿಯಿಂದ ಶೋಷಣೆ ನಡೀತಾ ಇದ್ದಾಗ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಯಾಕೆ ಬರಲಿಲ್ಲ ಅನ್ನುವಂಥದ್ದೇ ಇದು ನನಗೆ ಇರುವಂತಹ ಗೊಂದಲ. ಲಿಖಿತವಾಗಿ ದೂರನ್ನ ಕೊಡಿ ಅಂತ ಹೇಳಿ ಕೇಳುವಂಥದ್ದು ಅದು ಸ್ಟ್ಯಾಂಡರ್ಡ್ ಮಾತುಗಳು. ಆದರೆ ದೂರೇ ಬರಲಾರದ ರೀತಿ ವ್ಯವಸ್ಥೆ ಮಾಡ್ಕೊಳ್ಬೇಕಿತ್ತು ಅಂತ ಹೇಳಿ ನಾನು ಅಪೇಕ್ಷೆಯನ್ನ ಪಡ್ತೇನೆ. ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಇದೆ, ಯಾರು ಬಂಧನಕ್ಕೆ ಒಳಗಾಗಬಾರದು, 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಯಾವ ಪ್ರಕರಣದಲ್ಲೂ ಕೂಡ ಅವರನ್ನ ಬಂಧಿಸಬಾರದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವರ ಮನೆಗೆ ಬೆಳಗ್ಗೆ 4 ಗಂಟೆಗೆ ಹೋಗ್ತಾನೆ. ನೋಟಿಸ್ ಕೊಟ್ಟು ಬಂದಿದಾರಾ? ಕಾನೂನು ಹೇಳತ್ತಲ್ಲ, ನೀನು ಸ್ಟೇಷನ್ಗೆ ಹಾಜರಾಗುವಂತ ನೋಟಿಸ್ ಕೊಡಬೇಕಿತ್ತು. ಇಲ್ಲಿವರೆಗೆ ನೋಟಿಸ್ ಯಾಕೆ ಕೊಡ್ಲಿಲ್ಲ? ನೋಟಿಸ್ ಕೊಡಲಾರದೆ 2-3 ಸಾರಿ ಅವ್ರ ಮನೆಗೆ ಯಾಕೆ ಹೋದ್ರು? ಮನೆಗೆ ಹೋದಾಗ ಯಾಕೆ ನೋಟಿಸ್ ಅಂಟಿಸ್ ಬರಲಿಲ್ಲ? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಹೇಳ್ತಾ ಇದ್ದೀನಿ ನಾನು. ಎರಡನೇದು, ಹೆಣ್ಣು ಮಕ್ಕಳು ಇರುವಂತಹ ಮನೆಯ ಒಳಗೆ ಪೊಲೀಸ್ ಅಧಿಕಾರಿ ಹೇಗೆ ನುಗ್ಗಿದ್ರು? ಸೌಜನ್ಯಯುತವಾಗಿ ಗೈಡ್ಲೈನ್ಸ್ ಇದೆ ಅಲ್ಲ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ಅಲ್ಲ, ಸಿವಿಲ್ ಮ್ಯಾಟರ್ನಲ್ಲಿ ಬೇರೆಯವರಿಗೆ ಕಬ್ಜಾ ಕೊಡಿಸುವಂಥದ್ದು ಯಾಕೆ ಮಾಡ್ತಾ ಇದ್ದಾರೆ?
ನಿನ್ನ ಚಾರ್ಜ್ ಶೀಟ್ ಇಂದ ಕೈ ಬಿಡ್ತೀನಿ ಅಂತ ಹೇಳಿ ಯಾಕೆ ದುಡ್ಡು ಪೀಕ್ತಾ ಇದ್ದಾರೆ ಅವ್ರ ಮುಂದೆ? ಇವಕ್ಕೆಲ್ಲ ನ್ಯಾಯ ಬೇಕು ಅಂತ ಹೇಳಿ ಜನ ಬಯಸ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಹೇಗೆ ವಿಶ್ವಾಸ ಇರಬೇಕು ಅಂತ ಹೇಳಿದ್ರೆ, ನಾವೊಂದು ಆರೋಪವನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಎಸ್, ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಪೊಲೀಸ್ ಇಲಾಖೆಯ ಮೇಲೆ ಇಂಥ ಆರೋಪ ಬರಬಾರದು, ಬಂದಿದೆ ಅಂದ್ರೆ ಇದನ್ನ ಗಂಭೀರವಾಗಿ ತೆಗೆದುಕೊಳ್ತೇವೆ ಅಂತ ಹೇಳಿ ಬಂದು ಅದನ್ನ ಕೂತು ಯಾರು ಅಮಾಯಕರು ಇದ್ದಾರೆ, ಯಾರು ಬಲಿಪಶುಗಳು ಆಗಿದ್ದಾರೆ, ಅವರನ್ನ ಕರೆದು ಮಾತಾಡಿಸ್ಬೇಕು. ಒನ್ ಟು ಒನ್ ಎದುರಿಗೆ ಮಾತಾಡಿಸಿದಾಗ ಗೊತ್ತಾಗತ್ತೆ. ನಿನ್ನ ಅರ್ಜಿ ಕೊಟ್ಟೋಗು ಅಂತ ಹೇಳಿ ಹೇಳಿ ಆಮೇಲೆ ನೀವು ಈ ರೀತಿ ಇದೆ ಅಂತ ಹೇಳಿ ನನಗೆ ವರದಿ ಬಂದಿದೆ ಅಂತ ಹೇಳಿದ್ರೆ ಜನಸಾಮಾನ್ಯನಿಗೆ ಹೇಗೆ ನ್ಯಾಯ ಬರುತ್ತೆ? ಹಾಗಾಗಿ ಮಾನ್ಯ ವರಿಷ್ಠಾಧಿಕಾರಿಗಳು ಹೇಳಿದ ರೀತಿ ಕರ್ತವ್ಯಕ್ಕೆ ಧಕ್ಕೆ ಕೊಡುವಂಥದ್ದು ಅದು ನಮ್ಮ ಉದ್ದೇಶವೂ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಅದು ಇಲ್ಲವೂ ಇಲ್ಲ. ಆದ್ರೆ ನಾನು ನಿಮಗೆ ವಿನಂತಿ ಮಾಡ್ತೇನೆ, ನಾಳೆ ಇಂತಹ ನೂರಾರು ಜನ ಏನು ಅಮಾಯಕರು ಈ ಅಧಿಕಾರಿಯಿಂದ ಶೋಷಣೆಗೆ ಒಳಗಾಗಿದ್ದಾರೆ, ಅವರು ಬರ್ತಾರೆ. ದಯವಿಟ್ಟು ತಾವು ಬನ್ನಿ, ನಮ್ಮ ಮನವಿಯನ್ನ ನೀವೇ ಸ್ವೀಕಾರ ಮಾಡಿ, ಅವರ ಎಲ್ಲರ ನೋವುಗಳನ್ನ ನೀವು ಕೇಳಿ, ಅರ್ಜಿ ಬರೆದು ಕೊಡು ಅಂತ ಹೇಳಿ ಹೇಳಿ ಆನಂತರ ಅರ್ಜಿ ಎನ್ಕ್ವೈರಿಗೆ ಅದೇ ಆಫೀಸರ್ಗಳು ಬರುವಂತದ್ದು ಆಗಬಾರ್ದು. ನಮಗೆ ಇರುವಂತಹ ಅಳಲು ಅವರ ನೋವುಗಳನ್ನ ಏನೇನಾಗಿದೆ ಅಂತ ಹೇಳಿ ನೀವು ನೇರವಾಗಿ ಕೇಳಿ. ಸಾಧ್ಯವಾದ್ರೆ ಆ ತನಿಖಾ ಠಾಣಾಧಿಕಾರಿಯನ್ನ ಎದುರಿಗೆ ಕೂರಿಸ್ಕೊಂಡು ಇದು ಹೇಳ್ತಾ ಇರೋದು ಸತ್ಯನ ಸುಳ್ಳು ಅಂತ ಹೇಳಿ ಕೇಳಿ. ಇದನ್ನ ನಾವು ನಿರೀಕ್ಷೆ ಮಾಡ್ತಾ ಇರುವಂತದ್ದು. ಹಾಗಾಗಿ ನಾಳೆ ಶಾಂತಿಯುತವಾಗಿ ಇದು ಪ್ರತಿಭಟನೆ ಪೊಲೀಸ್ ಠಾಣೆಯಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥದ್ದು ಆಗಬಾರದು ಅನ್ನೋದೇ ಇರುತ್ತೆ. ಇದಕ್ಕೆ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ನೀವೇ ಬರಬೇಕು ಅಂತೇಳಿ ಖುದ್ದು ನಾನು ನಿಮಗೆ ಲೆಟರ್ ಕೊಟ್ಟಿದ್ದೇನೆ. ತಾವೇ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಬರಬೇಕು, ಎಲ್ಲರ ನೋವುಗಳು ಏನಿದೆ ಅಂತ ಹೇಳಿ ನೀವು ಕೇಳಬೇಕು ಅನ್ನುವಂಥದ್ದು ನಾನು ವಿನಂತಿಯನ್ನ ಮಾಡ್ತಾ, ಅರೆಸ್ಟ್ ಮಾಡದ ಪ್ರಕರಣ ಅಂತ ಹೇಳಿ ತಾವೇ ಹೇಳಿದ್ರಲ್ಲ, ಪಾಪ 8 ದಿನದಿಂದ ಅವರು ಮನೆಯಲ್ಲಿ ಮಲಗಿಲ್ಲ ರೀ. 8 ದಿನದಿಂದ ಅವರ ತಾಯಿ ಹಾಸ್ಪಿಟಲೈಸ್ ಇದ್ದಾರೆ, ಅವರು ಮನೆ ಬಿಟ್ಟು ಓಡ್ ಹೋದ್ರು. ಮನೆ ಬಿಟ್ಟು ಹೊರಗಡೆ ಯಾಕಿದ್ದಾರೆ ಅವರು? ಇದನ್ನು ಕೇಳಬೇಕಲ್ಲ. ಫೋನ್ ಮಾಡಿ 100 ಸಾರಿ ನೀನ್ ಎಲ್ಲಿದೀಯಾ ಬಾ ಅಂತೇಳಿ ಹೇಳ್ತಿದಾರಲ್ಲ, ನೋಟಿಸ್ ಕೊಟ್ಟು ಕರೆಸಬೇಕಿತ್ತಲ್ಲ. ಯಾಕೆ ಕಾನೂನಿನ ಪ್ರಕಾರ ನೋಟಿಸ್ ಕೊಡಲಾರದೆ ಮನೆಯನ್ನ ಹೇಗೆ ಪ್ರವೇಶ ಮಾಡಿದ್ರು? ಇದು ಕಾನೂನಿನ ಉಲ್ಲಂಘನೆ ಅಲ್ಲವಾ? ಇದಿಷ್ಟೇ ನನ್ನ ಪ್ರಶ್ನೆ. ಹಾಗಾಗಿ ಮುತ್ತಿಗೆ ಗಿತ್ತಿಗೆ ಅನ್ನುವಂತಹ ಆತಂಕಗಳು ಏನೂ ಬೇಡ, ಆ ಉದ್ದೇಶವೂ ಕೂಡ ನಮಗಿಲ್ಲ. ಆದರೆ ಪ್ರತಿಭಟಿಸುವ ನಮ್ಮ ಹಕ್ಕನ್ನ ತಾವುಗಳು ಆಲಿಸಬೇಕು, ನಮ್ಮ ನೋವಿಗೆ ತಾವು ಸ್ಪಂದಿಸಬೇಕು.
ನಮಗೆ ಏನು ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ತಾ ಇದೆ ಅನ್ನೋದನ್ನ ತಾವು ಕೇಳಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ ಇದೆ. ದಯವಿಟ್ಟು ಬನ್ನಿ, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ, ಸಾಧ್ಯವಾದ್ರೆ ಅಲ್ಲೇ ನ್ಯಾಯ ಕೊಡುವಂಥದ್ದನ್ನ ನೀವು ತೋರಿಸಿ ಅಂತ ಹೇಳಿ ಎಲ್ಲ ವರಿಷ್ಠ ಅಧಿಕಾರಿಗಳಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಸೊ ನಾಳೆ ಬೆಳಿಗ್ಗೆ 10 ಗಂಟೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಚನ್ನವೃಷಭೇಂದ್ರ ಮಠದ ಹತ್ರ ಸೇರೋಣ. ಆ ನಂತರದಲ್ಲಿ ಮೆರವಣಿಗೆಯ ಮೂಲಕ ನಾವು ಹೋಗಿ ಮನವಿಯನ್ನ ಕೊಡೋಣ. ವರಿಷ್ಠಾಧಿಕಾರಿಗಳು ಮನವಿಯನ್ನ ಸ್ವೀಕಾರ ಮಾಡಲಿ. ಮನವಿಯನ್ನ ಸ್ವೀಕಾರ ಮಾಡುವಾಗ ನಮ್ಮೆಲ್ಲರ ಅಳಲು ನೋವು ಏನಿದೆ, ಯಾರೆಲ್ಲ ಶೋಷಣೆಗೆ ಒಳಗಾಗಿದ್ದಾರೆ, ಈ ವ್ಯವಸ್ಥೆ ಸುಧಾರಿಸಬೇಕಲ್ಲ, ಆ ಸುಧಾರಿಸೋದಕ್ಕೆ ನೀವೊಂದು ಭರವಸೆಯನ್ನ ಕೊಡಬೇಕಲ್ಲ. ಮುಂದೆ ಬಂದಂತಹ ಯಾವ ಠಾಣಾಧಿಕಾರಿನೂ ಕೂಡ ಈ ತರ ಜನರ ಹತ್ರ, ಅಮಾಯಕರ ಹತ್ರ ದುಡ್ಡು ಕಿತ್ಕೊಳ್ಳೋದು ಆಗಬಾರದು ಅನ್ನೋ ಮೆಸೇಜ್ ಅನ್ನ ನಿಮ್ಮಿಂದ ಪಾಸ್ ಮಾಡಬೇಕಲ್ಲ, ಅದನ್ನ ನಾವು ನಿರೀಕ್ಷೆ ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ.